ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಅಲ್ಲಿನ ಗ್ರಾಮಸ್ಥರಾದಂತಹ ಗಿರಿಯಪ್ಪ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗಿರಿಯಪ್ಪ ಅವರೇ ನಮಸ್ತೆ.
ನಮಸ್ತೆ ಮೇಡಮ್ ಅವರೇ.
ಈಗ ನಿಮ್ ಗ್ರಾಮದಲ್ಲಿ ಒಂದಲ್ಲ ಎರಡಲ್ಲ ಸಮಸ್ಯೆಗಳ ತವರೂರು ಅಂತ ಹೇಳ್ಬೋದು ಅನ್ಸುತ್ತೆ, ಅಷ್ಟು ಸಮಸ್ಯೆಗಳಿದೆ. ಒಂದು ಇಲ್ಲಿ ಅಧಿಕಾರಿಗಳು ಜನಪ್ರತಿನಿಧಿಗಳು ಬದುಕಿದಾರಾ, ಕಣ್ಣಿದ್ದು ಬಟ್ಟೆ ಏನಾದ್ರೂ ಕಟ್ಕೊಂಡ್ ಕೂತಿದಾರಾ?
ಮೇಡಮ್ ಅವರೇ ಗೊತ್ತಿಲ್ಲ ಮೇಡಮ್ ಅವರೇ. ಬಟ್ಟೆ ಕಟ್ಕೊಂಡೇ ಕೂತವ್ರೆ ಮೇಡಮ್ ಅವರೇ. ನಮ್ ಗ್ರಾಮ ಅಂತಂದ್ರೆ ಅವರು ಬಟ್ಟೆ ಕಟ್ಕೊಂಡೇ ಕೂತವ್ರೆ.
ಹ್ಮ್
ನಮ್ ಟ್ರೈಬಲ್ ಅಂತಂದ್ರೆ ಕೇರ್ಫುಲ್ ಇಲ್ಲ ಮೇಡಮ್ ಅವರೇ.
ಹ್ಮ್ ಹ್ಮ್
ಯಾವ್ದೇ ಅಧಿಕಾರಿ ಜೊತೆ ಹೋಗಿ ಮಾತಾಡಿದ್ರು ಆಯ್ತು ಹೋಗಪ್ಪ ಅಂತಾರೆ.
ಹ್ಮ್
ಒಂದ್ ಮಾತ್ ನಮ್ ಕಡೆ ಮಾತಾಡ್ತಾರೆ, ಆಮೇಲೆ ಪುನಃ ಆ ಕಡೆ ಹೋಯ್ತಾ ಇರ್ತಾರೆ ಮೇಡಮ್ ಅವರೇ. ಬೇರೆ ನಮ್ ಕಡೆ ಮಾತಾಡಲ್ಲ ಮೇಡಮ್ ಅವರೇ.
ಹ್ಮ್ ಹ್ಮ್
ಆ ರೀತಿ ಮಾಡಿ ನಮ್ಮ ನನ್ ಮಕ್ಳು ಎರಡು ಆಳು ಎಜುಕೇಶನ್ ಹೋಯ್ತಿದ್ದು ತಮಯ ಹೋಯ್ತಲ್ಲ ಮೇಡಮ್ ಅವರೇ.
ಯಾಕೆ, ಏನ್ ಸಮಸ್ಯೆ? ಬಸ್ ಸಮಸ್ಯೆ?
ಬಸ್ ಸಮಸ್ಯೆ ಇಲ್ಲ ಮೇಡಮ್ ಅವರೇ. ಅವ್ರು ಹಾಸ್ಟೆಲ್ ಇದ್ಕೊಳ್ಳಲ್ಲ, ನಾವು ಆಗಲ್ಲ ಅಂತಂದ್ಬಿಟ್ರು ಮೇಡಮ್ ಅವರೇ.
ಹ್ಮ್ ಹ್ಮ್
ರೋಡ್ ಕರ್ಕೊಂಬಂದ್ರೆ ಗಾಡಿಲಿ ಎರಡ್ ಮೂರ್ ಸಲ ಕರ್ಕೊ ಹೋಗಿದೀವಿ ಮೇಡಮ್ ಅವರೇ. ಬಿದ್ದಿ ಬಿದ್ದಿ ಗಾಡಿ ನಮ್ಗೆ ಏಟಾಗಿ ಎಲ್ಲ ಮೈ ಕೈ ಎಲ್ಲ ಒಚ್ಚೆ ಆಗಿದೆ ಮೇಡಮ್ ಅವರೇ.
ಎಷ್ಟು ಎಷ್ಟು ಹತ್ತು ಕಿಲೋಮೀಟರ್ ಇದೆಯಾ? ಎಷ್ಟು ಎಷ್ಟು ಕಿಲೋಮೀಟರ್ ರಸ್ತೆ?
ಎಂಟು ಕಿಲೋಮೀಟರ್ ನಮ್ಗೆ ಇಲ್ಲಿ ತ್ಯಾಗ್ಯ ಮೇಡಮ್ ಅವರೇ.
ಆ ಶಾಗ್ಯೆಯಿಂದ ಎಂಟು ಕಿಲೋಮೀಟರ್ ಹೋಗ್ಬೇಕು ಮಕ್ಕಳು ಶಾಲೆಗೆ ಹೋಗ್ಬೇಕು ಅಂದ್ರೆ.
ಸ್ಕೂಲ್ಗೆ ಹೋಗ್ಬೇಕಾರೆ ಅಲ್ಲಿಗೆ ಮೂವತ್ ಕಿಲೋಮೀಟರ್ ಹೋಗ್ಬೇಕು ಮೇಡಮ್ ಅವರೇ.
ಮೂವತ್ ಕಿಲೋಮೀಟರ್ ಹ್ಮ್ ಹನೂರ್ಗೆ ಹೋಗ್ಬೇಕು ಮಕ್ಕಳು ಎಜುಕೇಶನ್ಗಾದ್ರೆ.
ಹನೂರು. ಹೌದು ಮೇಡಮ್ ಅವರೇ, ಹನೂರ್ಗೆ ಹೋಗ್ಬೇಕು.
ಅದ್ ಬಿಟ್ಟು ಇಲ್ಲಿ ಯಾವುದೇ ಸ್ಕೂಲ್ ವ್ಯವಸ್ಥೆ ಇಲ್ವಾ?
ಐದನೇ ಕ್ಲಾಸ್ ಇಂಟ ಮಾತ್ರ ಮೇಡಮ್ ಅವರೇ ಇಲ್ಲಿ ವ್ಯವಸ್ಥೆ ಇರೋದು.
ಓಕೆ, ಹೈಯರ್ ಎಜುಕೇಶನ್ ಬೇರೆ ಕಡೆ ಹೋಗಬೇಕು.
ಹಾ, ಬೇರೆ ಕಡೆ ಹೋಗ್ಬೇಕು ಮೇಡಮ್ ಅವರೇ.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೀಗ ಆ ಗ್ರಾಮ ಪಂಚಾಯತಿಯವರು, ಪಿ ಡಿ ಒ, ಜಿಲ್ಲಾಧಿಕಾರಿ ಇವ್ರುಗಳ ಬಂದಿದಾರ ಗ್ರಾಮಕ್ಕೆ? ಏನಾದ್ರು ಭೇಟಿ ಕೊಡ್ತಾರ ಅವಾಗವಾಗ?
ಈ ಮೇಡಮ್ ಅವರೇ, ಗ್ರಾಮ ಪಂಚಾಯತಿಯವರು ಅಂತೂ ತಿರ್ಗೆ ನೋಡಲ್ಲ ಮೇಡಮ್ ಅವರೇ.
ಹ್ಮ್
ನಾವೇ ಗ್ರಾಮ ಪಂಚಾಯತ್ಗೆ ಹೋಗಿ ನಾವೇ ಮಾಹಿತಿ ಕೊಟ್ರುವೆ ಅಲ್ಲಿ ಕೇರ್ಫುಲ್ ಇಲ್ಲ ಮೇಡಮ್ ಅವರೇ.
ಹ್ಮ್
ನಾ ಇಂತ ಗ್ರಾಮದವ್ರು ಬಂದವ್ರೆ ಅಂತಂದ್ರೆ, ಗಾಣಮಂಗಲದವ್ರು ಅಂತಂದ್ರೆ ನಮ್ನ ಲೆಕ್ಕಕ್ಕೆ ಇಲ್ಲ ಮೇಡಮ್ ಅವರೇ.
ಹ್ಮ್
ಮಾತಾಡಿದ್ರು ಮಾತಾಡದೆ ಹೋಯ್ತಾರೆ ಮೇಡಮ್ ಅವರೇ.
ಹ್ಮ್
ಆ ರೀತಿ ಕೇರ್ಫುಲ್ ಮಾಡ್ತಾರೆ ಮೇಡಮ್ ಅವರೇ ನಮ್ಗೆ.
ಓಕೆ ಓಕೆ ಬಹಳ ಹ್ಮ್
ಯಾವ್ದೇ ಒಂದು ನಾಲ್ಕೈದು ಮನೆಗಳು ಬಿದ್ದಿ ಎಲ್ಲ ಅಳ್ದೋಗದೆ ಮೇಡಮ್ ಅವರೇ.
ಹ್ಮ್
ಬೇರೆಯವ್ರ ಮನೇಲಿ ವಾಸ ಮಾಡ್ತಾವ್ರೆ ಮೇಡಮ್ ಅವರೇ, ಹುಲ್ಲು ಗುಡ್ಸ್ ಕಟ್ಕೊಂಡು.
ಹ್ಮ್ ಹ್ಮ್
ಅಂತವ್ರಿಗೆ ಒಂದ್ ಮನೆ ಕೊಡಿ ಅಂತಂದ್ರೆ ಕೊಡ್ತಾ ಇಲ್ಲ ಮೇಡಮ್ ಅವರೇ.
ಓಕೆ,
ಅಷ್ಟು ಸುಮ್ ಬಹಳ ಸಮಸ್ಯೆ ಮೇಡಮ್ ಅವರೇ ನಮ್ ಗ್ರಾಮಕ್ಕೆ.
ಖಂಡಿತ ಖಂಡಿತ ನಾವು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.